Railway ಪ್ರಯಾಣ ಇಂದು ಹೆಚ್ಚು ಸುರಕ್ಷಿತ ಮತ್ತು ಕಡಿಮೆ ವೆಚ್ಚದಾಯಕ. ಜೊತೆಗೆ ಜನರ ಅನುಕೂಲಕ್ಕೆ ತಕ್ಕಂತೆ ವಿವಿಧ ದರ್ಜೆಯ ರೈಲುಗಳು ದೇಶದ ಉದ್ದಗಲಕ್ಕೆ ಸಂಚರಿಸುತ್ತವೆ. ಅಲ್ಲದೆ ಮುಂಗಡ ಟಿಕೆಟ್ ಬುಕ್ಕಿಂಗ್ ಕೂಡ ಇಂದು ಸುಲಭವಾಗಿ ಸಾಧ್ಯವಾಗುತ್ತೆ. ರೈಲು ಪ್ರಯಾಣದಲ್ಲಿ ಟೈಮಿಂಗ್ಸ್ ಎನ್ನುವುದು ಹೆಚ್ಚು ಪ್ರಾಮುಖ್ಯತೆ ಪಡೆಯುತ್ತೆ. ರೈಲು ಆಗಮನ ಮತ್ತು ನಿರ್ಗಮನ, ಅಲ್ಲದೆ ಒಂದು ನಿಲ್ದಾಣದಿಂದ ಮತ್ತೊಂದು ನಿಲ್ದಾಣಕ್ಕೆ ತೆರಳುವ ಸಮಯ, ಹೀಗೆ ಎಲ್ಲವೂ ಈಗ ಕರಾರುವಕ್ಕಾಗಿ ತಿಳಿಯುತ್ತೆ. ರೈಲು ಸೇವೆಯಲ್ಲಿ ವ್ಯತ್ಯಯವಾದರೆ ಮತ್ತು ಅಡೆತಡೆಯಾದರೆ ಕೂಡ ಕ್ಷಣದಲ್ಲೇ ಮಾಹಿತಿ ಪಡಿಬೋದು. ರೈಲಿನಲ್ಲಿ ಪ್ರಯಾಣಿಸುವಾಗ ಕೆಲವು ಬಾರಿ ಯಾವುದೇ ನಿಲ್ದಾಣ ಅಥವಾ ಸೈನ್ ಬೋರ್ಡ್ ಇಲ್ಲದ ಸ್ಥಳಗಳಲ್ಲಿ Train ನಿಲ್ಲತ್ತೆ. ರೈಲು ಆಗ ಎಲ್ಲಿದೆ ಎಂಬುದು ತಿಳಿದಿರಲ್ಲ. ಇದಲ್ಲದೆ ಹಲವಾರು ಬಾರಿ ರೈಲು ಗ್ರಾಮೀಣ ಪ್ರದೇಶಗಳಲ್ಲಿ ಹಾದೋಗುತ್ತೆ. ಈ ಸಮಯದಲ್ಲಿ ಫೋನ್ನಲ್ಲಿ ಇಂಟರ್ನೆಟ್ ಸೇವೆಗಳು ಹೆಚ್ಚಿನ ಬಾರಿ ಇರಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಿಮ್ಮ ರೈಲು ಎಲ್ಲಿದೆ ಎಂದು ಕಂಡುಹಿಡಿಯುವುದು ಕಷ್ಟವಾಗುತ್ತೆ. ಆದರೆ ಈಗ ಈ ಸಮಸ್ಯೆಗಿರಲ್ಲ. ಈ ಅಪ್ಲಿಕೇಶನ್ನ ಸಹಾಯದಿಂದ ನೀವು ಇಂಟರ್ನೆಟ್ ಇಲ್ಲದೆಯೂ ನಿಮ್ಮ ರೈಲಿನ ಲೈವ್ ಸ್ಥಳವನ್ನ ಕಂಡುಹಿಡಿಯಬಹುದು. ನಿಮ್ಮ ಬಳಿ ಸ್ಮಾರ್ಟ್ಫೋನ್ ಇದ್ರೆ ಅದರಲ್ಲಿ ಆ್ಯಪ್ ಸ್ಟೋರ್ ಅಥವಾ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಅಪ್ಲಿಕೇಶನ್ ಒಂದನ್ನು ಡೌನ್ಲೋಡ್ ಮಾಡಬೇಕು. ಈ ಆ್ಯಪ್ನ ಹೆಸರು ವೇರ್ is my train. ನಿಮ್ಮ ಫೋನಲ್ಲಿ ಇಂಟರ್ನೆಟ್ ಇಲ್ಲದಿರುವಾಗಲೂ ನಿಮ್ಮ ರೈಲಿನ ನಿಖರವಾದ ಸ್ಥಳವನ್ನು ಈ ಅಪ್ಲಿಕೇಶನ್ ನಿಮಗೆ ತಿಳಿಸುತ್ತೆ. ಇದಕ್ಕಾಗಿ ನೀವು ಅಪ್ಲಿಕೇಶನ್ ಅಲ್ಲಿ ಸಣ್ಣ ಬದಲಾವಣೆಯನ್ನ ಮಾಡಬೇಕಾಗತ್ತೆ. ಈ ಅಪ್ಲಿಕೇಶನ್ ಅಲ್ಲಿ ಸ್ಥಳವನ್ನ ಪತ್ತೆ ಮಾಡಲು ಮೂರು ವಿಧಾನಗಳನ್ನ ಹೊಂದಿದೆ. ಇಂಟರ್ನೆಟ್, ಸೆಲ್ ಟವರ್ಸ್, ಜಿಪಿಎಸ್ ಈ ಎರಡು ಆಯ್ಕೆಗಳನ್ನ ರೈಲಿನಲ್ಲಿ ಪ್ರಯಾಣಿಸುವಾಗ ಮಾತ್ರ ಬಳಸಬಹುದು. ಇವುಗಳಲ್ಲಿ ಸೆಲ್ ಟವರ್ ಆಯ್ಕೆಯು ಇಂಟರ್ನೆಟ್ ಇಲ್ಲದೆ ರೈಲಿನ ಲೈವ್ ಸ್ಥಳವನ್ನ ನಿಮಗೆ ತಿಳಿಸುತ್ತೆ. ವಾಸ್ತವವಾಗಿ ಸೆಲ್ ಟವರ್ ಮೋಡ್ನಲ್ಲಿ ಈ ಅಪ್ಲಿಕೇಶನ್ ಆ ಸಮಯದಲ್ಲಿ ರೈಲು ಹಾದು ಹೋಗುವ ಪ್ರದೇಶದ ಮೊಬೈಲ್ ಟವರ್ ಸಿಗ್ನಲ್ ಅನ್ನ ಹಿಡಿಯುತ್ತೆ. ಹತ್ತಿರದ ಟವರ್ ಎಲ್ಲಿದ್ರೂ ಈ ಅಪ್ಲಿಕೇಶನ್ ಅಲ್ಲಿ ನೀವು ಅದರ ಸ್ಥಳವನ್ನ ತಿಳಿಬಹುದು. ಆದ್ರೆ ಫೋನ್ ಯಾವುದೇ ನೆಟ್ವರ್ಕ್ ಹೊಂದಿಲ್ಲದಿದ್ರೆ ಈ ಮೋಡ್ ಕಾರ್ಯನಿರ್ವಹಿಸುವುದಿಲ್ಲ ಎಂಬುದನ್ನು ಗಮನಿಸಿ. ಇಂಟರ್ನೆಟ್ ಮೋಡ್ನಲ್ಲಿ ರೈಲಿನ live location N T E S ಸರ್ವರ್ನಿಂದ ತಿಳಿಯುತ್ತೆ. ಇದು ರೈಲ್ವೆಗಿಂದ ನಿರಂತರವಾಗಿ ನವೀಕರಿಸಲಾಗುತ್ತೆ. ಖಾಸಗಿ ಕಂಪನಿಗಳ ಅಪ್ಲಿಕೇಶನ್ಗಳು ತಮ್ಮ ಡೇಟಾವನ್ನ ಇಲ್ಲಿಂದ ಸಂಗ್ರಹಿಸುತ್ತವೆ. ಆದರೆ ಜಿಪಿಎಸ್ ಮೋಡ್ ಬಗ್ಗೆ ಹೇಳೋದಾದ್ರೆ ಇದು ಉಪಗ್ರಹದೊಂದಿಗೆ ನೇರ ಸಂಪರ್ಕವನ್ನು ಹೊಂದಿದೆ. ಉಪಗ್ರಹದ ಸಹಾಯದಿಂದ ಮಾತ್ರ ರೈಲಿನ ಸ್ಥಳವನ್ನು ತಿಳಿಸುತ್ತೆ. ಹಾಗೆಯೇ ಈ ಮೋಡ್ ರೈಲಿನೊಳಗೆ ಕುಳಿತಾಗ ಮಾತ್ರ ಸ್ಪಷ್ಟವಾದ ಮಾಹಿತಿಯನ್ನ ಒದಗಿಸುತ್ತೆ. ಈ ಆಯ್ಕೆಗಳನ್ನ ಬಳಸಿಕೊಂಡು ರೈಲಿನ ಖಚಿತವಾದ ಲೊಕೇಶನ್ ಅನ್ನ ಸುಲಭದಲ್ಲಿ ತಿಳಿಯಲು ಸಾಧ್ಯವಾಗುತ್ತೆ.